ಇದು ಪೂರ್ಣವಾಗಿ ಭಕ್ತಾದಿಗಳ ವಂತಿಗೆಯಿಂದ ನಿರ್ಮಾಣ ಮಾಡಿರ್ತಕ್ಕಂಥ ಕುಟೀರ ಅವರು ಕುಟೀರ ಅಂತ ಭಕ್ತರ ಭಂಡಾರದ ಕುಟೀರ ಅಂತ ಹೆಸರಿಟ್ಟಿದ್ದಾರೆ ಅವ್ರು ಏನಾರ ಎಸ್ ಸಿಟ್ಟುಗಳಲ್ಲಿ ನನಗೆ ಇದು ಕಾಗಿದೆಲೆ ಗುರುಪೀಠದ ಶಾಖ ಮಠ ಅದಕ್ಕೆ ಹೆಸರು ತಗೊಂಡಿದ್ದಾರೆ ಬಹಳ ಸಂತೋಷ ಈ ಕುಟೀರವನ್ನ ನಿರ್ಮಾಣ ಮಾಡಲಿಕ್ಕೆ ಎಲ್ಲರೂ ಸಹಾಯವನ್ನು ತಗೊಂಡಿದ್ದಾರೆ ಸುಮಾರು ನಾಲ್ಕು ಕೋಟಿ ಚಿಲ್ಲರೆ ಹೊಸರು ಮಾಡಿದ್ದಾರೆ ಇನ್ನೂ ಒಂದು ಕೋಟಿ ಉಳಿದಿದೆ ಮೂರು ಕೋಟಿ ಅರವತ್ತೊಂಬತ್ತು ಲಕ್ಷ ರೂಪಾಯಿಗಳನ್ನ ಖರ್ಚು ಮಾಡಿದ್ದಾರೆ ಈ ಮಟ್ಟಿಗೆ ಅದರಲ್ಲಿ ಬೇರೆ ಬೇರೆ ಭಕ್ತಾದಿಗಳು ಕಬ್ಬಿಣ ಮರಳು ಸಿಮೆಂಟು ಅವ್ರಿಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸಲಿಕ್ಕೆ ಬಯಸ್ತಾ ಇದ್ದೇನೆ ಮಠ ಬೆಳೀಬೇಕು ಮಠ ಬೆಳೆಯಲು ಅಂತಂದ್ರೆ ಜನಗಳಿಂದಲೇ ಬೆಳೆಯೋದು ನಾನು ಅವತ್ತು ಕಾಗಿ ಗುರುಪೀಠ ಪ್ರಾರಂಭ ಆಯ್ತಲ್ಲ ಅವತ್ತು ಕೂಡ ಇದೇ ಹೇಳಿದ್ದೆ ಯಾವುದೇ ಮಠ ಮಾನ್ಯಗಳು ಬೆಳಿಬೇಕಾದ್ರೆ ಜನರು ಸಹಾಯ ಮಾಡಿದ್ರೆ ಮಾತ್ರ ಬೆಳಿಲಿಕ್ಕೆ ಸಾಧ್ಯ ಆಗುತ್ತೆ ಇಲ್ಲದೆ ಹೋದ್ರೆ ಸರ್ಕಾರದ ಮೇಲೆ ಅವಲಂಬನೆಯಾಗಿ ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ ಸರ್ಕಾರ ಸ್ವಲ್ಪ ಸಹಾಯ ಮಾಡಬಹುದು ಆದರೆ ಸರ್ಕಾರದಿಂದಲೇ ಬೆಳಿಲಿಕ್ಕೆ ಪ್ರಾರಂಭ ಆಗಲಿಕ್ಕೆ ಯಾಕಂತಂದರೆ ನಾನು ಈ ಮಾತನ್ನ ಹೇಳುವಾಗ ಈ ಮಠ ಪ್ರಾರಂಭ ಆದದ್ದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತೆರಡನೇ ಇಸ್ವಿನಲ್ಲಿ ತೊಂಬತ್ತೆರಡನೇ ಇಶ್ವಿ ಸುಮಾರು ಎಷ್ಟು ವರ್ಷ ಆಗಿದೆ ಈಗ ಮೂವತ್ತ್ಮೂರು ವರ್ಷಗಳಾಗಿದೆ ಮೂವತ್ತ್ ಮೂರು ವರ್ಷಗಳು ಆಗ ನಾನು ಸೋತಿದ್ದೆ ಎಲೆಕ್ಷನ್ನಲ್ಲಿ ಸೋತಿದ್ದೆ ನಾನು ಆದ್ದರಿಂದ ಮಠ ಮಾಡಲಿಕ್ಕೆ ಪ್ರಯತ್ನ ಮಾಡೋದು ಮಠ ಆಯಿತು ಆಗ ಬಂಗಾರಪ್ಪನವರು ಮುಖ್ಯಮಂತ್ರಿ ಆಗಿದೆ ಬಂಗಾರಪ್ಪನವರು ಮುಖ್ಯಮಂತ್ರಿ ಆಗಿದೆ ನಾವು ಬಂಗಾರಪ್ಪನವ್ರನ್ನ ಕರೆಯಕ್ಕೆ ಹೋದವು ಕರೆಯಕೋದಾಗ ಬಂಗಾರಪ್ಪನವರು ಮುಖ್ಯಮಂತ್ರಿಯಾಗಿ ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನು ಕೊಡಲಿಕ್ಕೆ ಬಂದಿದ್ದರು ನಾನು ಹೇಳಿದೆ ಬಂಗಾರಪ್ಪನವರೇ ಬೇಡ ನೀವೇ ಹೇಳಿ ಗುರುಬರು ಅಷ್ಟೊಂದು ಬಡತನ ಇಲ್ಲ ಕುರುಬರಲ್ಲಿ ಮಠ ಮಾಡಲಿಕ್ಕೆ ಆಗದಿಲ್ಲು ಬಡತನ ಇಲ್ಲ ಅಂತ ಹೇಳಿ ಸರ್ಕಾರದ ಹಣವನ್ನು ಅವ್ರಿಗೆ ಕೊಟ್ಟು ವಾಪಸ್ ಕೊಟ್ಟು ನಾವು ಮಠವನ್ನು ಪ್ರಾರಂಭ ಆ ಆಮೇಲೆ ಈ ಹರಿ ಕೋಡೆ ಅಂತ ಒಬ್ಬರು ಇದ್ರು ಹರಿ ಕೋಡೆ ಅವರು ಊಟ ಹಾಕ್ತೀವಿ ಅಂತ ಬಂದರು ಆಗು ಸ್ವಲ್ಪ ಊಟ ಹಾಕಿದ್ರು ಅನ್ನೋ ಕಾಣಿಸುತ್ತೆ ನಾನು ಇಲ್ವಾ ಊಟ ಹಾಕ್ಬಿಡ್ರಿ ಅಂತ ಹೇಳಿದೆ ನಾನು ಅದಕ್ಕೆ ನಮ್ಗೆ ನಾವೇ ಮಾಡ್ಕೋತೀವಿ ಯಾಕಂತ ಒಂದು ಐದಾರು ಲಕ್ಷ ಜನ ಸೇರಿದ್ರು ಮಠ ಪ್ರಾರಂಭ ಆದಾಗ ಐದಾರು ಲಕ್ಷ ಜನ ಸೇರಿದ್ರು ಅವತ್ತು ನಾವು ಹೇಳಿದರೀ ಈ ಮಠ ಬರೀ ಮಠ ಅಲ್ಲ ಎಲ್ಲ ಹಿಂದುಳಿದವರು ದಲಿತರು ಅಲ್ಪಸಂಖ್ಯಾತರು ಯಾರ್ಯಾರು ಈ ಸಮಾಜದಲ್ಲಿ ಮಠಗಳಿಲ್ಲ ಅವರೆಲ್ಲರಿಗೂ ಸೇರಿದಂತ ಮಠ ಅಂತೇಳಿ ಘೋಷಣೆಯನ್ನ ಮಾಡ ಈಗ ಅನೇಕ ಅನೇಕ ಮಠಗಳಾಗಿದ್ದಾವೆ ಬಹಳ ಸಂತೋಷ ಮಠಗಳು ಯಾಕೆ ಆಗ್ಬೇಕಾಗಿದೆ ಅಂತಂದ್ರೆ ಜನರಲ್ಲಿ ಜಾಗೃತಿಯನ್ನ ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಈಗ ಮಠಗಳ ಆಗದೆ ಶಿಕ್ಷಣ ಆರೋಗ್ಯ ಸಂಘಟನೆ ಅಂಬೇಡ್ಕರ್ ಅವರು ಒಂದು ಮಾತು ಹೇಳಿದ್ದಾರೆ ನಮ್ಮ ಸಮಾಜದಲ್ಲಿ ಜಾತಿ ವ್ಯವಸ್ಥೆ ಇದೆ ಜಾಸ್ತಿ ಇರ್ತಕ್ಕಂಥದ್ದು ಸತ್ಯ ಈ ಜಾತಿ ಇದ್ಕೊಂಡು ಅವರು ಕುವೆಂಪು ಅವರು ಒಂದು ಹೇಳ್ತಿದ್ರು ಏನಂತ ಹೇಳ್ತಾ ಇದ್ರು ಅಂತಂದ್ರೆ ಜಾತಿಯನ್ನು ಗುರುತಿಸ್ಬೇಕು ಜಾತಿಯನ್ನು ನಾಶ ಮಾಡಬೇಕು ಜಾತಿಯನ್ನ ಗುರುತಿಸಬೇಕು ಜಾತಿಯನ್ನ ನಾಶ ಮಾಡಬೇಕು ಯಾಕಂದ್ರೆ ಅಂತಿಮವಾಗಿ ನಾವು ಸಮಾಜದಲ್ಲಿ ಜಾತ್ಯತೀತ ಸಮಾಜವನ್ನು ನಿರ್ಮಾಣ ಮಾಡಬೇಕು ಜಾತಿ ರಹಿತವಾದಂಥ ವರ್ಗರಹಿತವಾದಂಥ ಸಮಾಜವನ್ನು ನಿರ್ಮಾಣ ಮಾಡಬೇಕು ಇದನ್ನೇ ಬಸವಾದಿ ಶರಣರು ಹೇಳಿರ್ತಕ್ಕಂಥದ್ದು ಇದನ್ನೇ ಕನಕದಾಸರು ಹೇಳಿರ್ತಕ್ಕಂಥದ್ದು ಇದನ್ನೇ ಅಂಬೇಡ್ಕರ್ ಹೇಳಿರ್ತಕ್ಕಂಥದ್ದು ಇದೇ ನಮ್ಮ ಸಂವಿಧಾನದಲ್ಲೂ ಕೂಡ ಇರತಕ್ಕಂಥ ವಿಚಾರ ನಾವು ಮರಿ ಮಹಾತ್ಮ ಗಾಂಧೀಜಿಯವರು ಕೂಡ ಇದ್ದೇ ಹೇಳಿದರು ಎಲ್ರಿಗೂ ಸರ್ವೋದಯ ಆಗಬೇಕು ಎಲ್ಲರೂ ಸರ್ವೋದಯ ಆಗಬೇಕು ಮಹಾತ್ಮ ಗಾಂಧೀಜಿ ಹೇಳಿದ್ರು ಹೇಳಿದರು ಬಾಬು ಕುವೆಂಪು ಅವರು ಏನು ಹೇಳಿದ್ರು ಅಂತಂದ್ರೆ ಸಮಪಾಲು ಸಮಬಾಳು ಆಗಬೇಕು ಸಮಾಜದಲ್ಲಿ ಸಮಪಾಲು ಸಮಬಾಳು ಆಗಬೇಕು ಈ ದೇಶದ ಸಂಪತ್ತಿದೆಯಲ್ಲ ಈ ದೇಶದ ಅಧಿಕಾರ ಇದೆಯಲ್ಲ ಅದು ಎಲ್ರಿಗೂ ಕೂಡ ಹಂಚಿಕೆ ಆಗಬೇಕು ಅಂತಿಮವಾಗಿ ಸಮಾನ ಅವಕಾಶಗಳಿರ್ತಕ್ಕಂಥ ಸಮ ಸಮಾಜ ನಿರ್ಮಾಣ ಆಗಬೇಕು ಇದು ಮಹಾತ್ಮ ಗಾಂಧೀಜಿಯವರು ಹೇಳಿದ್ದದ್ದು ವಿನೋಬಾಮಿಯವರು ಹೇಳಿದ್ದದು ಕೋವಿಡ್ ಅವರು ಹೇಳಿದ್ದದ್ದು ಕನಕದಾಸರು ಹೇಳಿದ್ದದ್ದು ಆಮೇಲೆ ಬಸವಣ್ಣನವರು ಹೇಳಿದ್ದದ್ದು ಅಂಬೇಡ್ಕರ್ ಹೇಳಿದ್ದದ್ದು ಇದನ್ನೇ ಮಾಡಬೇಕಾಗಿರೋದು ನಾವು ನಾನು ಹೇಳಿದ್ದ ಚೆಕ್ಕಾಗಿಲ್ಲವೇ ದಾರ್ಶನಿಕರು ವಿಚಾರ ಕ್ರಾಂತಿಕಾರರು ಹಾಗಾಗಿ ನಾವು ಇವ್ರನ್ನೆಲ್ಲ ನೆನ್ಕೊಳ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥದ್ದು ಅವರಿಂದ ಸ್ಫೂರ್ತಿಯನ್ನ ಪಡ್ಕೊಳ್ತಕ್ಕಂಥದ್ದು ಈ ಕೆಲಸವನ್ನ ಮಾಡ್ತೀವಿ ಅದಕ್ಕೋಸ್ಕರ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಜಾತಿಗೊಂದು ಮಠ ಬೇಡ ಅಂತ ಹೇಳೋರು